ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರ ತಿಂಗಳ ಭವಿಷ್ಯ ಹೇಗಿದೆ ಎಂಬುದನ್ನು ನೋಡೋಣ. ಬಂಧುಗಳೇ, ಜೂನ್ ಹದಿನೈದರಂದು ಸೂರ್ಯ ನಿಮ್ಮ ಒಂದನೇ ಮನೆಯಿಂದ ಎರಡನೇ ಮನೆಗೆ ಸ್ಥಳಾಂತರಗೊಳ್ತಾ ಇದ್ದಾನೆ. ಇದು ಒಂದು ರೀತಿಯಲ್ಲಿ ಅನುಕೂಲಕರವಾಗಿರುವಂಥ ಫಲಿತಾಂಶವನ್ನು ನೀಡ್ತಾನೆ. ಹಾಗೆ ಇದರಿಂದ ಆತ್ಮವಿಶ್ವಾಸ ಮತ್ತು ಸ್ಥಿರತೆ ನಿಮ್ಮಲ್ಲಿ ಹೆಚ್ಚಾಗುವಂಥದ್ದು. ಇನ್ನು ಹನ್ನೆರಡನೇ ಮನೆಯಲ್ಲಿ ಶುಕ್ರ ಹೆಚ್ಚಿನ ಬೆಂಬಲವನ್ನು ನೀಡ್ತಾನೆ. ಯಾಕೆಂತ ಹೇಳಿದ್ರೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಇರುವುದರಿಂದ ಎಲ್ಲ ವಿಚಾರದಲ್ಲೂ ಕೂಡ ಬೆಂಬಲ ಸಿಗುವಂಥದ್ದು. ಇನ್ನು ಜೂನ್ ಏಳರಂದು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶಿಸ್ತಕ್ಕಂಥ ಮಂಗಳ ನಿಮ್ಮನ್ನ ವಿವಿಧ ಜವಾಬ್ದಾರಿಗಳಲ್ಲಿ ನಿರತರನ್ನಾಗಿ ಮಾಡ್ತಾನೆ. ವೇಗವಾಗಿ ಚಲಿಸುವಂಥ ಬುಧನಿಂದಾಗಿ ತಿಂಗಳ ಮೂರನೇ ವಾರದಲ್ಲಿ ಹೆಚ್ಚಿನ ಸಕಾರಾತ್ಮಕವಾಗಿರ್ತಕ್ಕಂಥ ಫಲಿತಾಂಶವನ್ನ ನಿಮಗೆ ತಂದುಕೊಡ್ತಾನೆ. ಇನ್ನು ನಿಮ್ಮ ಹತ್ತನೇ ಮನೆಯಲ್ಲಿರ್ತಕ್ಕಂಥ ರಾಹುವಿನ ಸಂಚಾರ ಹೊಸ ಯೋಜನೆಗಳು ಮತ್ತು ವೃತ್ತಿ ಪ್ರಗತಿಗೆ ಬಾಗಿಲು ತೆರೆದಂತೆ. ಆದಾಗ್ಯೂ ಕೂಡ ನಿಮ್ಮ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಕೇತು ಮನೆ ಮತ್ತು ವಾಹನ ನಿರ್ವಹಣೆಗೆ ಸಂಬಂಧಿಸಿದಂತೆ ಅನಿರೀಕ್ಷಿತವಾಗಿರ್ತಕ್ಕಂಥ ವೆಚ್ಚಗಳಿಗೆ ಕಾರಣ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರುವಿಂದ ಆರ್ಥಿಕವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತು ಒಂದಿಷ್ಟು ಅದೃಷ್ಟವನ್ನ ತಂದುಕೊಡ್ತಾನೆ. ಇನ್ನು ಹನ್ನೊಂದನೇ ಮನೆಯಲ್ಲಿರ್ತಕ್ಕಂಥ ಶನಿಯು ದೀರ್ಘಾವಧಿಯ ವೃತ್ತಿ ಜೀವನ ಮತ್ತು ಆರ್ಥಿಕ ಸ್ಥಿರತೆಯನ್ನ ಬೆಂಬಲಿಸ್ತಾನೆ. ಇದು ನಿಮಗೆ ಬಲವಾಗಿರ್ತಕ್ಕಂಥ ಅಡಿಪಾಯವನ್ನ ನಿರ್ಮಿಸೋದಕ್ಕೆ ಸಹಾಯ ಮಾಡ್ತಕ್ಕಂಥದ್ದು. ಹಾಗೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆರೋಗ್ಯ ಭವಿಷ್ಯ ಹೇಗಿದೆ ಅಂತ ನೋಡುವುದಾದ್ರೆ, ಗುರು, ಶನಿ ಮತ್ತು ಕೇತು ಗ್ರಹಗಳ ಜೋಡಣೆ ತುಂಬಾ ಅನುಕೂಲಕರವಾಗಿರುವಂತಹದ್ದು. ದೈಹಿಕ ಕಾಯಿಲೆಗಳಿಂದ ಪರಿಹಾರ ಸಿಗುವಂತಹದ್ದು. ನೀವು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರೆ ಆದಷ್ಟು ಬೇಗ ಚೇತರಿಕೆ ಆಗುವಂತಹದ್ದು ಮತ್ತು ಒಟ್ಟಾರೆಯಾಗಿ ಆರೋಗ್ಯವು ಒಂದು ರೀತಿಯಾಗಿ ಸುಧಾರಣೆ ಆಗ್ತದೆ. ನಿಮ್ಮ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ತಾನೆ. ಆತಂಕ, ಉದ್ವೇಗ ಮತ್ತು ಭಯದಂತಹ ಮಾನಸಿಕ ಸವಾಲುಗಳನ್ನು ನಿವಾರಿಸೋದಕ್ಕೆ ನಿಮಗೆ ಖಂಡಿತವಾಗಿಯೂ ಬುಧ ಸಹಾಯ ಮಾಡ್ತಾನೆ. ನಿಮ್ಮ ಎರಡನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದಕ್ಕೆ ಮತ್ತೆ ಆತಂಕ, ಉದ್ವೇಗ ಮತ್ತು ಭಯದಂತಹ ಮಾನಸಿಕ ಸವಾಲುಗಳನ್ನು ನಿವಾರಿಸೋದಕ್ಕೆ ಖಂಡಿತವಾಗಿಯೂ ಗುರು ನಿಮಗೆ ಸಹಾಯ ಮಾಡ್ತಾನೆ. ಇನ್ನು ನಿಮ್ಮ ಸಂಗಾತಿ, ಮಕ್ಕಳು, ಪೋಷಕರು ಮತ್ತು ಅತ್ತೆ ಮಾವನ ಆರೋಗ್ಯ ಸ್ಥಿರ ಮತ್ತು ಸಕಾರಾತ್ಮಕವಾಗಿ ಕಾಣುವಂತಹದ್ದು. ನಿಮ್ಮ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಮಟ್ಟಗಳು ಸಾಮಾನ್ಯ ಸ್ಥಿತಿಗೆ ಮರಳತಕ್ಕಂಥದ್ದು. ಜೂನ್ ಹತ್ತೊಂಬತ್ತರ ಸುಮಾರಿಗೆ ನೀವು ಸಂತೋಷ ಮತ್ತು ಧೈರ್ಯವನ್ನು ತರ್ತಕ್ಕಂಥ ಒಳ್ಳೆಯ ಸುದ್ದಿಯನ್ನು ನೀವು ನಿರೀಕ್ಷಿಸಬಹುದು. ಕ್ರೀಡೆ ಮತ್ತು ದೈಹಿಕ ಚಟುವಟಿಕೆಗಳಲ್ಲಿ ನಿಮ್ಮ ಕಾರ್ಯಕ್ಷಮತೆ ಸುಧಾರಣೆ ಆಗ್ತಕ್ಕಂಥದ್ದು. ನೀವು ಬಲವಾಗಿರ್ತಕ್ಕಂಥ ಉಪಸ್ಥಿತಿಯನ್ನ ಬೆಳೆಸಿಕೊಳ್ತೀರಿ. ನಿಮ್ಮ ವರ್ಚಸ್ಸಿನಿಂದ ಜನರನ್ನ ಆಕರ್ಷಿಸುವಂತಹದ್ದು. ಇನ್ನು ದಯವಿಟ್ಟು ನೀವು ಆರೋಗ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೋಸ್ಕರ ವೃಷಭ ರಾಶಿಯವರು ಹನುಮಾನ್ ಚಾಲೀಸವನ್ನ ಕೇಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ದೇಹ ಮತ್ತು ಮನಸ್ಸು ಇನ್ನಷ್ಟು ಕೂಡ ಬಲಗೊಳ್ಳುತ್ತದೆ ಹಾಗೂ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವ ಅಂತಕ್ಕಂಥದ್ದು ಕಾಪಾಡಿಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಹಾಯ ಮಾಡ್ತದೆ. ಹಾಗಾಗಿ ಹನುಮಾನ್ ಚಾಲೀಸವನ್ನ ದಿನನಿತ್ಯ ಕೇಳುವಂತ ಅಭ್ಯಾಸವನ್ನ ರೂಢಿಸಿಕೊಂಡ್ರೆ ಒಳ್ಳೆಯದು. ಹಾಗೆ ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಕುಟುಂಬ ಮತ್ತು ಸಂಬಂಧದ ವಿಚಾರದಲ್ಲಿ ಯಾವ ರೀತಿ ಭವಿಷ್ಯ ಇದೆ ಅಂತೇಳಿ ನೋಡುವುದಾದ್ರೆ, ಈ ತಿಂಗಳು ನಿಮ್ಮ ಕುಟುಂಬ ಜೀವನಕ್ಕೆ ಅದ್ಭುತವಾಗಿರ್ತಕ್ಕಂಥ ಕ್ಷಣ ತರ್ತಕ್ಕಂಥದ್ದು.
ದೀರ್ಘಾವಧಿಯ ಆಸೆಗಳು ಈ ಒಂದು ತಿಂಗಳಲ್ಲಿ ಈಡೇರುವಂತಹದ್ದು. ನಿಮ್ಮ ಮನೆ ಸಂತೋಷದಿಂದ ತುಂಬಿರ್ತಕ್ಕಂಥದ್ದು. ಮೊದಲ ವಾರದಲ್ಲಿ ಸಣ್ಣ ಪುಟ್ಟ ವಾದ ವಿವಾದಗಳು ಉದ್ಭವಿಸಿದ್ರೂ ಸಹ ಅದು ಮುಂದಿನ ವಾರದಲ್ಲಿ ಎಲ್ಲವೂ ಕೂಡ ಸರಿಯಾಗಿ ಸಂತೋಷದಿಂದ ಮನೆ ತುಂಬಿರ್ತಕ್ಕಂಥದ್ದು. ಹಾಗೆ ಜೂನ್ ಹತ್ತರಂದು ನಿಮ್ಮ ಮಕ್ಕಳು ಶುಭ ಸುದ್ದಿಯನ್ನ ತರ್ತಾರೆ. ಇದು ನಿಮ್ಮ ಉತ್ಸಾಹವನ್ನ ಇನ್ನಷ್ಟು ಕೂಡ ಹೆಚ್ಚಿಸ್ತದೆ. ಜೂನ್ ಹದಿನೈದರಂದು ಸೂರ್ಯ ಮತ್ತು ಗುರುಗ್ರಹಗಳ ಈ ಒಂದು ಸಂಯೋಗ ಸಂತೋಷವನ್ನ ನಿಮ್ಮ ಕುಟುಂಬಕ್ಕೆ ತರ್ತದೆ. ನಿಮ್ಮ ಕುಟುಂಬದ ಸಂಬಂಧವನ್ನ ಇನ್ನಷ್ಟು ಕೂಡ ಬಲಪಡಿಸುವಂತಹದ್ದು. ನಿಮ್ಮ ಮಗ ಅಥವಾ ಮಗಳ ವಿವಾಹ ಯೋಜನೆಗಳನ್ನ ಈ ತಿಂಗಳಲ್ಲಿ ದಯವಿಟ್ಟು ಅಂತಿಮಗೊಳಿಸೋದಕ್ಕೆ ಯೋಚನೆ ಮಾಡಿ. ಈ ಒಂದು ತಿಂಗಳು ಮದುವೆ ಮತ್ತು ವಿವಾಹಗಳಿಗೆ ತುಂಬಾ ಅನುಕೂಲಕರವಾಗಿರುವಂತಹದ್ದು. ಹಾಗೆ ಪಾರ್ಟಿಗಳು ಮತ್ತು ಕುಟುಂಬದ ಈ ಕೂಟಗಳು ಆಯೋಜಿಸುವುದಕ್ಕೆ ಇದೊಂದು ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ಮಗುವಿನ ಜನನ ನಿಮ್ಮ ಮನೆಯಲ್ಲಿ ಸಂತೋಷವನ್ನ ತರ್ತಕ್ಕಂಥದ್ದು. ಇನ್ನು ಸಮಾಜದಲ್ಲಿ ನಿಮ್ಮ ಕುಟುಂಬದ ಬಗ್ಗೆ ಖ್ಯಾತಿ ಹೆಚ್ಚಾಗುವಂತಹದ್ದು, ಗೌರವ ಮತ್ತು ಮೆಚ್ಚುಗೆ ಕೂಡ ಹೆಚ್ಚಾಗುವಂತಹದ್ದು. ನೀವು ಬೇರೆ ನಗರದಲ್ಲಿ ಅಥವಾ ಬೇರೆ ದೇಶದಲ್ಲಿ ವಾಸಿಸ್ತಾ ಇದ್ರೆ ನಿಮ್ಮ ಪೋಷಕರು ಅಥವಾ ಅತ್ತೆ ಮಾವಂದರನ್ನ ನೀವು ಭೇಟಿಯಾಗ್ತಕ್ಕಂತಹ ಒಂದು ಯೋಗ ಇರುವಂತಹದ್ದು. ಇದು ಪುನರ್ಮಿಲನಕ್ಕೆ ಉತ್ತಮವಾಗಿರ್ತಕ್ಕಂಥ ಸಮಯ. ಯಾರಾದರೂ ಮದುವೆ ಆಗದೇ ಇದ್ದವರು ಮದುವೆಯಾಗುವುದಕ್ಕೆ ಇದೊಂದು ಉತ್ತಮ ಸಮಯ ಅಂತ ಹೇಳಿ ಹೇಳಬಹುದು ವೃಷಭ ರಾಶಿಯವರು. ಇನ್ನು ಗ್ರಹಗಳ ಜೋಡಣೆಯು ವಿಶ್ರಾಂತಿ ಮತ್ತು ಆನಂದವನ್ನ ಬೆಂಬಲಿಸುವುದರಿಂದ ದಯವಿಟ್ಟು ಈಗಲೇ ರಜೆಯನ್ನು ಹಾಕುವುದಿದ್ರೆ ರಜೆಯನ್ನು ಹಾಕಿ ಕುಟುಂಬದ ಜೊತೆಗೆ ಸಂತೋಷವನ್ನು ನೀವು ಅನುಭವಿಸಬಹುದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಕುಟುಂಬ ಮತ್ತು ಸಂಬಂಧದ ಭವಿಷ್ಯ ತುಂಬಾ ಚೆನ್ನಾಗಿರುವಂತದ್ದು ಈ ತಿಂಗಳಲ್ಲಿ. ಇನ್ನು ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಪ್ರೀತಿ ವಿಚಾರದಲ್ಲಿ ಯಾವ ರೀತಿಯಾದ ಭವಿಷ್ಯ ಇದೆ ಅಂತ ನೋಡುವುದಾದ್ರೆ, ಈ ತಿಂಗಳು ಸಂಬಂಧಗಳಲ್ಲಿ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರ್ತಕ್ಕಂಥದ್ದು. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ನೀವು ಬೇರ್ಪಡುವಿಕೆಗಳನ್ನು ಅನುಭವಿಸಿದ್ರೂ ಸಹ ಈ ಒಂದು ತಿಂಗಳಲ್ಲಿ ಅವೆಲ್ಲವೂ ಕೂಡ ಪರಿಹಾರವಾಗಿ ಎಲ್ಲರ ಜೊತೆಗೆ ಹೊಂದಾಣಿಕೆಯಿಂದ ಹೋಗ್ತಕ್ಕಂತಹ ಒಂದು ಅವಕಾಶ ಇರುವಂತಹದ್ದು. ನೀವು ಮುಂದುವರಿಯೋದಕ್ಕೋಸ್ಕರ ಹೊಸ ಸಂಬಂಧಗಳನ್ನ ಸ್ವೀಕರಿಸಲು ಕೂಡ ಸಿದ್ಧರಾಗಿರ್ಬೇಕಾಗತ್ತೆ. ಹಾಗೆ ಹೊಸ ಹೊಸ ಸಂಬಂಧಗಳು ಕೂಡ ಈ ತಿಂಗಳಲ್ಲಿ ನಿಮಗೆ ಆಗುವಂತಹ ಸಾಧ್ಯತೆಗಳು ಹೆಚ್ಚು. ಜೂನ್ ಹತ್ತೊಂಬತ್ತರಿಂದ ಪ್ರಣಯವು ಪ್ರವರ್ಧಮಾನಕ್ಕೆ ಬರ್ತಕ್ಕಂಥದ್ದು. ಇದು ಸಂತೋಷ ಮತ್ತು ಭಾವಾತ್ಮಕ ತೃಪ್ತಿಯನ್ನ ತರ್ತದೆ. ಇನ್ನು ನೀವು ಪ್ರೇಮ ಸಂಬಂಧಗಳಲ್ಲಿದ್ದರೆ ನಿಮ್ಮ ಮದುವೆಗೆ ನಿಮ್ಮ ಪೋಷಕರು ಅಥವಾ ಅತ್ತೆ ಮಾವಂದರ ಅನುಮೋದನೆ ಸಿಗುವಂತಹದ್ದು. ಇದು ನಿಶ್ಚಿತಾರ್ಥ ಮತ್ತು ವಿವಾಹ ಯೋಜನೆಗಳಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ಇನ್ನು ವಿವಾಹಿತ ದಂಪತಿಗಳು ಸಾಮರಸ್ಯ ಮತ್ತು ಅನ್ಯೋನ್ಯತೆಯನ್ನು ಅನುಭವಿಸ್ತಾರೆ. ಮಗುವನ್ನ ನಿರೀಕ್ಷಿಸ್ತಾ ಇದ್ದವರಿಗೆ ಅಂತಿಮವಾಗಿ ಒಳ್ಳೆಯ ಸುದ್ದಿ ಕೂಡ ಸಿಗ್ತಕ್ಕಂಥದ್ದು. ಜೂನ್ ಹತ್ತರಿಂದ ಅವಿವಾಹಿತರಿಗೆ, ಮದುವೆಯಾಗದೇ ಇದ್ದವರಿಗೆ ಸೂಕ್ತವಾಗಿರ್ತಕ್ಕಂಥ ಸಂಗಾತಿಯನ್ನು ಹುಡುಕುವ ಅವಕಾಶಗಳು ದೊರೆಯುತ್ತೆ. ವೈಯಕ್ತಿಕ ಜೀವನದ ಮೇಲೆ ಗಮನ ಹರಿಸಲು ಮತ್ತು ಅರ್ಥಪೂರ್ಣವಾದಂಥ ಬದ್ಧತೆಗಳನ್ನು ಮಾಡಲು ಇದು ಸೂಕ್ತವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ಹಾಗೆ ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರ ಶಿಕ್ಷಣ ಭವಿಷ್ಯ ಹೇಗಿದೆ ಅಂತ ನೋಡುವುದಾದ್ರೆ, ಈ ತಿಂಗಳು ವಿದ್ಯಾರ್ಥಿಗಳಿಗೆ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆಯನ್ನು ಖಂಡಿತವಾಗಿ ಅನುಭವಿಸ್ತಾರೆ. ಅಧ್ಯಯನದ ಕಡೆಗೆ ಪ್ರೇರಣೆ ಹೆಚ್ಚಾಗುವಂಥದ್ದು. ಇದು ನಿಮ್ಮ ಪ್ರತಿಭೆಯನ್ನ ಪ್ರದರ್ಶಿಸುವುದಕ್ಕೆ ಈ ಒಂದು ತಿಂಗಳು ಬಹಳ ಒಂದು ಒಳ್ಳೆ ಸಮಯ. ಜೂನ್ ಹದಿನೈದರಿಂದ ನಿಮ್ಮ ಎರಡನೇ ಮನೆಯಲ್ಲಿ ಗುರು ಮತ್ತು ಸೂರ್ಯನ ಸಂಯೋಗದಿಂದಾಗಿ ನಿಮ್ಮ ಶೈಕ್ಷಣಿಕ ಒಂದು ಕಾರ್ಯಕ್ಷಮತೆ ಹೆಚ್ಚಿಸುವಂತಹದ್ದು. ಹಾಗೆ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗಳಿಗೆ ಹೆಚ್ಚಿನ ಅವಕಾಶ ಸಿಗ್ತಕ್ಕಂಥದ್ದು.
ಮತ್ತು ಪ್ರಶಸ್ತಿಗಳನ್ನು ತರ್ತಕ್ಕಂತಹ ತಿಂಗಳು ಅಂತಾನೆ ಹೇಳ್ಬೋದು ವಿದ್ಯಾರ್ಥಿಗಳಿಗೆ. ನೀವು ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡಿದ್ರೆ ಈ ತಿಂಗಳು ಯಶಸ್ಸನ್ನು ಸಾಧಿಸೋದಕ್ಕೆ ಅನುಕೂಲಕರವಾಗಿರುವಂತದ್ದು. ನಿಮ್ಮ ವೈಯಕ್ತಿಕ ಮತ್ತು ಶೈಕ್ಷಣಿಕ ಬೆಳವಣಿಗೆಯನ್ನು ಬೆಂಬಲಿಸುವ ಹೊಸ ಸ್ನೇಹಗಳನ್ನು ಸಹ ನೀವು ರೂಪಿಸಿಕೊಳ್ತೀರಿ. ಪ್ರತಿಷ್ಠಿತ ಕಾಲೇಜುಗಳು ಅಥವಾ ವಿಶ್ವವಿದ್ಯಾಲಯಗಳಿಗೆ ಪ್ರವೇಶ ಪಡಿತಕ್ಕಂಥ ಸಾಧ್ಯತೆ ಈ ತಿಂಗಳಲ್ಲಿ ಇದೆ. ಉನ್ನತ ಶಿಕ್ಷಣಕ್ಕಾಗಿ ಬೇರೆ ರಾಜ್ಯ ಅಥವಾ ದೇಶಕ್ಕೆ ಸ್ಥಳಾಂತರಗೊಳ್ಳೋದಕ್ಕೆ ಇದೊಂದು ಉತ್ತಮ ಸಮಯ ಅಂತಾನೆ ಹೇಳ್ಬೋದು ವೃಷಭ ರಾಶಿಯವರಿಗೆ. ನೀವು ಶುಭ ಮಹಾದಶವನ್ನ ನಡೆಸ್ತಾ ಇದ್ರೆ ನೀವು ಖ್ಯಾತಿ ಮತ್ತು ಮನ್ನಣೆಯನ್ನ ಖಂಡಿತವಾಗಿ ಪಡೆಯುವಂತ ಅವಕಾಶ ಈ ತಿಂಗಳಲ್ಲಿ ಇರುವಂತದ್ದು. ಜೂನ್ ಹತ್ತರ ಸುಮಾರಿಗೆ ನಿಮ್ಮ ಸ್ನೇಹಿತರೊಂದಿಗೆ ಒಂದು ಒಳ್ಳೆಯ ಸಂತೋಷದ ಕ್ಷಣಗಳನ್ನ ಅನುಭವಿಸುವಂತ ಅವಕಾಶ ಖಂಡಿತವಾಗಿಯೂ ಇದೆ. ಒಟ್ಟಾರೆಯಾಗಿ ಶಿಕ್ಷಣದ ಭವಿಷ್ಯ ತುಂಬಾ ಚೆನ್ನಾಗಿರುವಂತದ್ದು ಈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ. ಹಾಗೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಕೆಲಸದ ಭವಿಷ್ಯ ಹೇಗಿದೆ, ಉದ್ಯೋಗ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮಹತ್ವದ ತಿರುವು ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಗುರು ಮತ್ತು ನಿಮ್ಮ ಎರಡನೇ ಮನೆಯಲ್ಲಿ ಶನಿ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ನೀವು ಕೆಲಸದಲ್ಲಿ ತ್ವರಿತವಾಗಿರ್ತಕ್ಕಂಥ ಪ್ರಗತಿಯನ್ನು ಅನುಭವಿಸ್ತೀರಿ. ಹೆಚ್ಚಿನ ಗೋಚರತೆಯ ಯೋಜನೆಗಳಿಗೆ ಅವಕಾಶ ಇರ್ತಕ್ಕಂಥದ್ದು. ನಿಮ್ಮ ದಾರಿಗೆ ಬರ್ತಕ್ಕಂಥ ಎಲ್ಲ ಅವಕಾಶಗಳು ಹೆಚ್ಚು ನೀವು ಉಪಯೋಗಿಸಿಕೊಳ್ತೀರಿ. ನಿಮ್ಮ ಬಾಸ್ ಅಥವಾ ನಿಮ್ಮ ಹಿರಿಯ ನಿರ್ವಹಣೆಯಿಂದ ನಿಮಗೆ ಹೆಚ್ಚಿನ ಪ್ರಶಂಸೆ ಸಿಗ್ತಕ್ಕಂಥದ್ದು. ಅದು ಜೂನ್ ಹತ್ತೊಂಬತ್ತರಂದು ವೃತ್ತಿಯ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮತ್ತು ಬಡ್ತಿಯ ನಿರೀಕ್ಷೆಗಳನ್ನು ಚರ್ಚಿಸೋದಕ್ಕೆ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ನಿಮ್ಮ ಪ್ರಸ್ತುತ ಕೆಲಸದ ಬಗ್ಗೆ ನೀವು ಅತೃಪ್ತರಾಗಿದ್ದರೆ ಹೊಸ ಅವಕಾಶಗಳನ್ನು ಅನ್ವೇಷಿಸೋದಕ್ಕೆ ಇದೊಂದು ಉತ್ತಮವಾಗಿರತಕ್ಕಂಥ ತಿಂಗಳು ಅಂತ ಹೇಳ್ಬೋದು. ಜೂನ್ ಹತ್ತೊಂಬತ್ತರಿಂದ ಭರವಸೆಯ ಉದ್ಯೋಗದ ಕೊಡುಗೆ ಬರ್ಬೋದು. ಹಾಗೆ ಗುತ್ತಿಗೆ ಅಥವಾ ತಾತ್ಕಾಲಿಕ ಕೆಲಸಗಾರರಿಗೆ ಪೂರ್ಣ ಸಮಯದ ಹುದ್ದೆಗಳು ಸಿಗ್ತಕ್ಕಂಥದ್ದು. ವರ್ಗಾವಣೆ, ಸ್ಥಳಾಂತರ ಮತ್ತು ವಲಸೆ ಪ್ರಯೋಜನಗಳನ್ನು ಅನುಮೋದಿಸಲಾಗ್ತಕ್ಕಂಥದ್ದು. ಇದು ವೃತ್ತಿಪರವಾಗಿ ಮುನ್ನಡೆಯಲು ಸುಲಭವಾಗ್ತದೆ. ಇನ್ನು ವಿದೇಶಗಳಿಗೆ ಅಥವಾ ಇತರ ರಾಜ್ಯಗಳಿಗೆ ವ್ಯಾಪಾರಕ್ಕಂತೇಳಿ ಏನು ಪ್ರವಾಸ ಮಾಡ್ತೀರಿ, ಖಂಡಿತವಾಗಿಯೂ ನಿಮ್ಮ ವ್ಯಾಪಾರ ಯಶಸ್ಸಾಗುವಂಥದ್ದು. ದೀರ್ಘಾವಧಿಯ ಸಾಲಗಳ ನಂತರ ನೀವು ಅಂತಿಮವಾಗಿ ನಿಮ್ಮ ಪ್ರಗತಿಯಿಂದ ನೀವು ತೃಪ್ತರಾಗ್ತೀರಿ. ಶನಿಯು ಲಾಭಸ್ಥಾನದಲ್ಲಿರುವುದರಿಂದ ಮುಂದಿನ ಕೆಲವು ವರ್ಷಗಳವರೆಗೆ ನಿರಂತರವಾಗಿರುವಂತಹ ಅದೃಷ್ಟವನ್ನು ವೃಷಭ ರಾಶಿಯವರು ಖಂಡಿತವಾಗಿಯೂ ಪಡೀತಾರೆ. ಜೂನ್ ಎರಡ್ ಸಾವಿರದ ಇಪ್ಪತ್ತೈದನ್ನ ದೀರ್ಘಾವಧಿಯ ಯಶಸ್ಸಿನ ಹಂತದ ಆರಂಭ ಅಂತಾನೆ ಹೇಳಿ ಕರೀಬಹುದು. ಹಾಗೇನೆ ಈ ತಿಂಗಳು ವ್ಯವಹಾರ ಬೆಳವಣಿಗೆಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು. ನಿಮ್ಮ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ಮತ್ತು ಸೂರ್ಯನ ಈ ಸಂಯೋಗ ಅನ್ನುವಂಥದ್ದು ಏನಿದೆ, ಇದು ನಿಮ್ಮ ಆರ್ಥಿಕ ಅಭಿವೃದ್ಧಿಗೆ ಕಾರಣವಾಗುವಂಥದ್ದು. ಇನ್ನು ಜೂನ್ ಒಂಬತ್ತರಿಂದ ಜೂನ್ ಇಪ್ಪತ್ತೆರಡರ ನಡುವೆ ನೀವು ಒಂದಿಷ್ಟು ಹಣದ ಹರಿವನ್ನ ಪಡಿತಕ್ಕಂಥ ಅವಕಾಶ ಇದೆ. ಹೊಸ ಹೂಡಿಕೆದಾರರಿಂದ ಹಣಕಾಸು ಸರಾಗವಾಗಿ ಅನುಮೋದನೆ ಪಡಿತಕ್ಕಂಥದ್ದು. ಇದು ಹೊಸ ಉತ್ಪನ್ನಗಳನ್ನು ಪ್ರಾರಂಭಿಸುವುದಕ್ಕೆ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಶನಿಯು ನಿಮ್ಮ ಖ್ಯಾತಿಯನ್ನ ಹೆಚ್ಚಿಸುವಂಥದ್ದು ಮತ್ತು ಉದ್ಯಮದ ಮನ್ನಣೆಯು ಕೂಡ ತರ್ತಕ್ಕಂಥದ್ದು.
ನಿಮ್ಮ ವ್ಯಾಪಾರ ಸ್ಥಳಗಳನ್ನು ಮರುರೂಪಿಸುವುದನ್ನ ಅಥವಾ ನವೀಕರಿಸಿದ್ರೆ ಹೆಚ್ಚಿನ ಗ್ರಾಹಕರನ್ನ ನೀವು ಆಕರ್ಷಿಸೋದಕ್ಕೆ ಅವಕಾಶ ಇದೆ. ಹೊಸ ಶಾಖೆಯನ್ನು ತೆರೆಯುವ ಮೂಲಕ ಅಥವಾ ಇನ್ನೊಂದು ವ್ಯವಹಾರವನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ನಿಮ್ಮ ಒಂದು ಉದ್ಯೋಗ ಅಥವಾ ನಿಮ್ಮ ಒಂದು ವ್ಯಾಪಾರವನ್ನು ವಿಸ್ತರಣೆ ಮಾಡಬಹುದು. ಹಾಗೆ ಈ ತಿಂಗಳಲ್ಲಿ ಸ್ವತಂತ್ರವಾಗಿ ಉದ್ಯೋಗಿಗಳು ಮಾಡ್ತಕ್ಕಂಥವರು ಮತ್ತು ಕಮಿಷನ್ ಏಜೆಂಟ್ಗಳು ಹೆಚ್ಚಿನ ಲಾಭವನ್ನು ಈ ತಿಂಗಳಲ್ಲಿ ನೋಡ್ತೀರಿ. ನೀವು ಅನುಕೂಲಕರವಾಗಿರ್ತಕ್ಕಂತಹ ಮಹಾದಶವನ್ನು ನಡೆಸ್ತಾ ಇದ್ರೆ ನಿಮ್ಮ ಕಂಪನಿ ಅಥವಾ ಪೇಟೆಂಟ್ ಹಕ್ಕುಗಳನ್ನು ಮಾರಾಟ ಮಾಡುವ ಮೂಲಕ ನೀವು ಬಹು ಕೋಟ್ಯಾಧಿಪತಿ ಸ್ಥಾನಮಾನವನ್ನು ತಲುಪಬಹುದು. ಒಟ್ಟಾರೆಯಾಗಿ ಇದು ವ್ಯವಹಾರ ಯಶಸ್ಸಿಗೆ ಉತ್ತಮವಾಗಿರ್ತಕ್ಕಂತಹ ತಿಂಗಳು ಅಂತಾನೆ ಹೇಳ್ಬೋದು. ನಿಮ್ಮ ಈ ಒಂದು ಅದೃಷ್ಟ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆರಂಭದವರೆಗೂ ಕೂಡ ಮುಂದುವರಿತಕ್ಕಂಥದ್ದು. ಹಾಗೇನೆ ಜುಲೈ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಈ ತಿಂಗಳು ಕಾನೂನು ತೊಂದರೆಗಳಿಂದ ಪರಿಹಾರ ಸಿಗ್ತಕ್ಕಂಥದ್ದು. ನಿಮ್ಮ ಎರಡನೇ ಮನೆಯಲ್ಲಿ ಗುರುವು ಬಾಕಿ ಇರ್ತಕ್ಕಂಥ ಪ್ರಕರಣಗಳನ್ನು ಪರಿಹರಿಸುವಲ್ಲಿ ನಿಮಗೆ ಖಂಡಿತವಾಗಿಯೂ ಬೆಂಬಲ ನೀಡ್ತಾನೆ. ನಿಮ್ಮ ಖ್ಯಾತಿಯನ್ನ ಮರಳಿ ಪಡೆಯೋದಕ್ಕೆ ಸಹಾಯ ಮಾಡ್ತಾನೆ. ಹಾಗೆ ಮೇ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲು ನೀವು ಮಾನನಷ್ಟವನ್ನು ಎದುರಿಸಿದ್ರೆ ಜನರು ನಿಮ್ಮ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಾರಂಭಿಸ್ತಾರೆ ಮತ್ತು ನಿಮ್ಮ ಖ್ಯಾತಿಯನ್ನು ಪುನಃಸ್ಥಾಪಿಸ್ತಾರೆ. ನ್ಯಾಯಾಲಯದ ವಿಚಾರಣೆಗಳು ಜೂನ್ ಒಂಬತ್ತು ಮತ್ತು ಜೂನ್ ಇಪ್ಪತ್ತೆರಡರ ನಡುವೆ ಬಹಳ ಅನುಕೂಲಕರವಾಗಿರ್ತಕ್ಕಂಥ ತೀರ್ಪುಗಳು ನಿಮಗೆ ಸಿಗುವಂತಹದ್ದು. ಇನ್ನು ಜೂನ್ ಇಪ್ಪತ್ತೆರಡರ ಮೊದಲು ನೀವು ಕ್ರಿಮಿನಲ್ ಆರೋಪಗಳಿಂದ ಮುಕ್ತರಾಗಬಹುದು. ಆಸ್ತಿ ಮತ್ತು ಕುಟುಂಬಕ್ಕೆ ಸಂಬಂಧಿಸಿದಂಥ ವಿವಾದಗಳು ಕೂಡ ನಿಮ್ಮ ಪರವಾಗಿ ಇತ್ಯರ್ಥವಾಗುವಂತಹ ಸಾಧ್ಯತೆ ಇದೆ. ಮನಸ್ಸಿಗೆ ನೆಮ್ಮದಿ ನೀಡ್ತಕ್ಕಂಥದ್ದು. ಮುಂದಿನ ಕೆಲವು ತಿಂಗಳುಗಳಲ್ಲಿ ಕಾನೂನು ವಿಷಯಗಳು ಸುಧಾರಿಸ್ತಲೇ ಇರ್ತಕ್ಕಂಥದ್ದು. ಇದು ನಿಮಗೆ ಆತ್ಮವಿಶ್ವಾಸದಿಂದ ಮುಂದುವರಿಯೋದಕ್ಕೆ ಅನುವು ಮಾಡಿಕೊಡ್ತದೆ. ಈ ಹಂತದಲ್ಲಿ ಸುದರ್ಶನ ಮಹಾಮಂತ್ರವನ್ನು ಕೇಳುವುದರಿಂದ ಕೂಡ ರಕ್ಷಣೆ ಮತ್ತು ಶಕ್ತಿಯನ್ನ ಪಡೆಯೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ದೂರದ ಪ್ರಯಾಣಕ್ಕೆ ಭರವಸೆಯಂತೆ ಕಾಣುವಂಥದ್ದು. ಹಾಗೇನೆ ವೃಷಭ ರಾಶಿಯವರು ಜುಲೈ ತಿಂಗಳಲ್ಲಿ ಪ್ರಯಾಣ ಅಥವಾ ವಲಸೆ ಹೋಗುವ ಯೋಜನೆಗಳನ್ನು ಇಟ್ಟುಕೊಂಡಿದ್ರೆ ಸೂಕ್ತವಾಗಿರುವಂಥ ತಿಂಗಳು ಅಂತ ಹೇಳ್ಬೋದು. ನೀವು ಎಲ್ಲಿಗೆ ಹೋದರೂ ಸಹ ಅತ್ಯುತ್ತಮವಾಗಿರ್ತಕ್ಕಂಥ ಆತಿಥ್ಯವನ್ನು ಅನ್ವಯಿಸ್ತೀರಿ ಮತ್ತು ವಿದೇಶ ಪ್ರಯಾಣ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಿರುವಂಥದ್ದು. ಜೂನ್ ಏಳರಿಂದ ನಿಮ್ಮ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಮಂಗಳ ಗ್ರಹ ನಿಮ್ಮ ತಾಳ್ಮೆಯನ್ನ ಪರೀಕ್ಷಿಸಬಹುದು. ಆದರೆ ಶಾಂತವಾಗಿರುವುದು ಈ ಒಂದು ಸಮಯದಲ್ಲಿ ಬಹಳ ಮುಖ್ಯ ಆಗಿರ್ತದೆ. ಹಾಗೆ ನಿಮ್ಮ ಆರೋಗ್ಯವು ಕೂಡ ಸದೃಢವಾಗಿರುವಂಥದ್ದು. ನಿಮ್ಮ ಪ್ರಯಾಣವನ್ನು ಆನಂದಿಸಲು ನಿಮಗೆ ಅನುವು ಮಾಡಿಕೊಡ್ತಕ್ಕಂಥದ್ದು. ವ್ಯಾಪಾರ ಪ್ರವಾಸಗಳು ಗಮನಾರ್ಹವಾಗಿ ಆರ್ಥಿಕ ಲಾಭಗಳಿಗೆ ಖಂಡಿತವಾಗಿಯೂ ಕಾರಣವಾಗ್ತಕ್ಕಂಥದ್ದು. ಇದು ವೃತ್ತಿಪರ ವಿಸ್ತರಣೆಗೆ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ಜೂನ್ ಹತ್ತರ ಸುಮಾರಿಗೆ ಒಳ್ಳೆಯ ಸುದ್ದಿಯನ್ನು ಕೂಡ ನೀವು ನಿರೀಕ್ಷಿಸ್ತೀರಿ ಮತ್ತು ವೀಸಾ ಮತ್ತು ವಲಸೆ ಅನುಮೋದನೆಗಳು ಕೂಡ ಸರಾಗವಾಗಿ ನಡೀತಕ್ಕಂಥದ್ದು. ವೀಸಾ ಸ್ಟಾಂಪಿಂಗ್ಗಳಿಗಾಗಿ ನಿಮ್ಮ ತಾಯ್ನಾಡಿಗೆ ಪ್ರಯಾಣಿಸಲು ಇದು ಸೂಕ್ತವಾಗಿರ್ತಕ್ಕಂಥ ಸಮಯ ಅಂತಾನೆ ಹೇಳ್ಬೋದು. ವಿದೇಶ ನಗರ ಅಥವಾ ರಾಜ್ಯಕ್ಕೆ ಸ್ಥಳಾಂತರ ಯಶಸ್ವಿ ಆಗ್ತಕ್ಕಂಥದ್ದು. ನೀವು ರಜೆಯನ್ನು ಯೋಜಿಸ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಯೋಜನೆಗಳೊಂದಿಗೆ ಮುಂದುವರಿಯೋದಕ್ಕೆ ಇದು ಸೂಕ್ತವಾಗಿರ್ತಕ್ಕಂಥ ಸಮಯ ಅಂತಾನೆ ಹೇಳ್ಬೋದು. ಹಾಗೇನೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಹಣಕಾಸಿನ ಭವಿಷ್ಯ ಹೇಗಿದೆ ಅಂತೇಳಿ ನೋಡುವುದಾದ್ರೆ, ಈ ತಿಂಗಳು ಆರ್ಥಿಕ ಸ್ಥಿರತೆ ಮತ್ತಷ್ಟು ಸುಧಾರಣೆ ಆಗ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಗುರು ಮತ್ತು ಸೂರ್ಯ ನಿಮ್ಮ ಎರಡನೇ ಮನೆಯಲ್ಲಿರುವುದರಿಂದ, ಶನಿಗ್ರಹವು ನಿಮ್ಮ ಹನ್ನೊಂದನೇ ಮನೆಯಲ್ಲಿರುವುದರಿಂದ ಸ್ನೇಹಿತರು ಮತ್ತು ಕುಟುಂಬದಿಂದ ಅದೃಷ್ಟವನ್ನ ಜೊತೆಗೆ ನೀವು ಹಣಕಾಸಿನ ವಿಚಾರದಲ್ಲೂ ಕೂಡ ಹೆಚ್ಚಿನ ಬೆಳವಣಿಗೆಯನ್ನು ನೀವು ನೋಡಬಹುದಾಗಿದೆ. ಹಾಗೆ ನೀವು ಸಾಲಗಳನ್ನು ತೀರಿಸಲು ಖಂಡಿತವಾಗಿಯೂ ಸಾಧ್ಯ ಆಗ್ತದೆ. ನಿಮ್ಮ ಕ್ರೆಡಿಟ್ ಸ್ಕೋರ್ ಅಂತಕ್ಕಂಥದ್ದು ಹೆಚ್ಚಾಗುವಂಥದ್ದು, ಹೊಸ ಮನೆಯ ಮೇಲೆ ಡೌನ್ ಪೇಮೆಂಟ್ಗಳಿಗಾಗಿ ಸಾಕಷ್ಟು ಹಣ ಲಭ್ಯ ಇರ್ತಕ್ಕಂಥದ್ದು ಮತ್ತು ಬ್ಯಾಂಕ್ ಸಾಲಗಳು ಕೂಡ ಸರಾಗವಾಗಿ ನಿಮಗೆ ಅನುಮೋದನೆ ಪಡೆಯೋದಕ್ಕೆ ಅವಕಾಶ ಇದೆ. ನಿಮ್ಮ ಅಡಮಾನದ ಮರು ಹಣಕಾಸು ಕೂಡ ಯಶಸ್ವಿ ಆಗ್ತದೆ. ಮತ್ತೆ ಹೊಸ ಮನೆ ಖರೀದಿಸುವುದಾಗಲಿ ಅಥವಾ ಹೂಡಿಕೆ ಆಸ್ತಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವುದಾಗಲಿ ರಿಯಲ್ ಎಸ್ಟೇಟ್ಗಳಲ್ಲಿ ಹೂಡಿಕೆ ಮಾಡೋದಕ್ಕೆ ಇದು ಬಹಳ ಅತ್ಯುತ್ತಮ ಸಮಯ ಅಂತಲೇ ಹೇಳ್ಬೋದು. ನೀವು ಅನುಕೂಲಕರ ಮಹಾದಶವನ್ನು ನಡೆಸ್ತಾ ಇದ್ರೆ ಷೇರು ಆಯ್ಕೆಗಳ ಮೂಲಕ ಸಂಪತ್ತಿನ ಸಂಗ್ರಹಣೆಯು ಗಮನಾರ್ಹವಾಗಿರ್ತಕ್ಕಂಥ ಲಾಭವನ್ನು ತರಬಹುದು. ಇನ್ನು ಜೂನ್ ಹತ್ತು ಮತ್ತು ಜೂನ್ ಇಪ್ಪತ್ತೆರಡರ ಈ ನಡುವೆ ಜೂಜಾಟ ಮತ್ತು ಲಾಟರಿಯಲ್ಲಿ ಅದೃಷ್ಟ ಕೂಡ ನಿಮಗೆ ಅನುಕೂಲಕರವಾಗಿರುವಂಥದ್ದು. ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ನಿಮ್ಮ ಕರ್ಮದ ಖಾತೆಯಲ್ಲಿ ಒಳ್ಳೆಯ ಕಾರ್ಯಗಳನ್ನು ಸಂಗ್ರಹಿಸಲು ದಾನಕ್ಕಾಗಿ ಸಮಯ ಅಥವಾ ಸಂಪನ್ಮೂಲಗಳನ್ನು ಮೀಸಲಿಡುವುದು ಬಹಳ ಮುಖ್ಯ. ಒಂದಿಷ್ಟು ಬಡವರಿಗೆ ದಾನ ಧರ್ಮಗಳನ್ನು ಮಾಡುವಂಥದ್ದು ಈ ತಿಂಗಳಲ್ಲಿ ಬಹಳ ಮುಖ್ಯ ಆಗಿರುವಂಥದ್ದು. ಇದರಿಂದ ಬರುವಂಥ ಎಲ್ಲ ಸಂಕಷ್ಟಗಳು ಕೂಡ ನಿಮಗೆ ಪರಿಹಾರವಾಗಿ ಶುಭ ಫಲಿತಾಂಶವನ್ನು ನೀವು ಪಡೆಯುವಂಥದ್ದು. ವೃಷಭ ರಾಶಿಯವರಿಗೆ ಇರ್ತಕ್ಕಂಥ ಪರಿಹಾರವನ್ನು ನೋಡುವುದಾದರೆ ಮಂಗಳವಾರ ಮತ್ತು ಶನಿವಾರದಂದು ದಯವಿಟ್ಟು ಮಾಂಸಾಹಾರ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಬೇಕಾಗತ್ತೆ. ಎರಡನೇದಾಗಿ ಅಮಾವಾಸ್ಯೆಯಂದು ನಿಮ್ಮ ಪೂರ್ವಜರನ್ನ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಮೂರನೇದಾಗಿ ಮಂಗಳವಾರ ಮತ್ತು ಶನಿವಾರದಂದು ಶಿವ ಮತ್ತು ವಿಷ್ಣುವಿಗೆ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಹುಣ್ಣಿಮೆಯ ದಿನಗಳಲ್ಲಿ ಸತ್ಯನಾರಾಯಣ ಪೂಜೆಯನ್ನು ದಯವಿಟ್ಟು ಮನೆಯಲ್ಲಿ ಮಾಡಿಸುವಂಥದ್ದು ಬಹಳ ಒಳ್ಳೆಯದು. ಇನ್ನು ಬೆಳಗ್ಗೆ ವಿಷ್ಣು ಸಹಸ್ರನಾಮ ಮತ್ತು ಸಂಜೆ ಲಲಿತಾ ಸಹಸ್ರನಾಮವನ್ನು ಕೇಳುವುದರಿಂದ ಕೂಡ ಶುಭ ಫಲಿತಾಂಶವನ್ನು ಪಡೆಯಬಹುದು. ಇನ್ನು ಶತ್ರುಗಳಿಂದ ರಕ್ಷಣೆಗಾಗಿ ಸುದರ್ಶನ ಮಹಾಮಂತ್ರವನ್ನು ದಯವಿಟ್ಟು ಆಲಿಸುವುದನ್ನು ಅಭ್ಯಾಸ ಮಾಡಿ. ಆರ್ಥಿಕ ಸಮಸ್ಯೆಗಳನ್ನು ಕಡಿಮೆ ಮಾಡೋದಕ್ಕೆ ಭಗವಾನ್ ಬಾಲಾಜಿಯನ್ನು ಪ್ರಾರ್ಥನೆ ಮಾಡಿ. ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಮರಳಿ ಪಡೆಯೋದಕ್ಕೆ ಪ್ರಾರ್ಥನೆ ಮತ್ತು ಧ್ಯಾನದಲ್ಲಿ ಯಾವಾಗಲೂ ಕೂಡ ತೊಡಗಿಕೊಳ್ಳಿ. ಹಾಗೆಯೇ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ವೆಚ್ಚವನ್ನು ನೀಡುವುದರಿಂದ ನಿಮಗೆ ಶುಭ ಫಲಿತಾಂಶಗಳು ಸಿಗುವಂತಹದ್ದು. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳು ತುಂಬಾ ಉತ್ತಮವಾಗಿರುವಂತಹದ್ದು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ದೇವರು ಸಕಲ ಅಷ್ಟೈಶ್ವರ್ಯವನ್ನು ಅನುಗ್ರಹಿಸಲಿ ಅಂತ ಹೇಳಿ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಒಂದು ವೇಳೆ ಧನ್ಯವಾದಗಳು.